ಎಲ್ಲರಿಗೂ ನಮಸ್ಕಾರ. HONGIRANA EDUCATIONAL CHANNELಗೆ ಸ್ವಾಗತ. ಇವಾಗ ಸಮಾಜ ವಿಜ್ಞಾನದಲ್ಲಿ ಮೌಲ್ಯಮಾಪನ ಸಂಬಂಧಪಟ್ಟಂಗೆ ಒಂದು ಅಂಕದ ಪ್ರಶ್ನೆ ಇದ್ದೇ ಇರುತ್ತೆ, TETಯಲ್ಲಿ ಆಗಿರ್ಬೋದು ಅಥವಾ CETಯಲ್ಲಿ ಆಗಿರ್ಬೋದು. ಹಾಗಾದರೆ ಮೌಲ್ಯಮಾಪನದ ಅರ್ಥ ಏನು ನೋಡಿ. ಎಡ್ವರ್ಡ್ ಫ್ರೀಮನ್ ಎನ್ನುವಂಥ ಒಬ್ಬ ವಿದ್ವಾಂಸ ಏನು ಹೇಳ್ತಾನಂದರೆ, ಬೋಧನೆಯ ಉದ್ದೇಶಗಳು ವಿದ್ಯಾರ್ಥಿಗಳಿಂದ ಎಷ್ಟರ ಮಟ್ಟಿಗೆ ಸಾಧಿಸಲ್ಪಟ್ಟಿವೆ ಎನ್ನುವುದನ್ನು ನಿರ್ಧರಿಸುವ ವ್ಯವಸ್ಥಿತವಾದ ಪ್ರಕ್ರಿಯೆಯೇ ಮೌಲ್ಯಮಾಪನ ಆಗಿದೆ. ಕ್ವಿಲಿಯನ್ ಹೆನ್ನ ಎನ್ನುವಂಥ ವಿದ್ವಾಂಸ ವಿದ್ಯಾರ್ಥಿಗಳ ಶಾಲಾ ಪ್ರಗತಿಯ ಮೂಲಕ ಅವರ ವರ್ತನೆಯ ಪರಿವರ್ತನೆ ಬಗ್ಗೆ ಸಾಕ್ಷಿಗಳನ್ನು ಸಂಗ್ರಹಿಸಿ ಮತ್ತು ಅವುಗಳನ್ನು ಅರ್ಥೈಸುವ ವಿಷಯ ಪ್ರಕ್ರಿಯೆಯೇ ಮೌಲ್ಯಮಾಪನ ಆಗಿದೆ ಅನ್ನುವಂಥದ್ದು. ನೋಡಿ, ಮೌಲ್ಯಮಾಪನದ ಈ ವಾಕ್ಯಗಳನ್ನು ಕೊಟ್ಟು ಈ ವಾಕ್ಯಗಳನ್ನು ಯಾರು ಹೇಳಿದ್ದಾರೆ ಅಂತೇಳಿ ಕೇಳುವಂತಹ ಸಂಭವ ಇದೆ. ನೆಕ್ಸ್ಟು RK Kapoor ಎನ್ನುವಂಥ ಭಾರತೀಯ ವಿದ್ವಾಂಸ ಏನು ಹೇಳ್ತಾನೆಂದರೆ, ಮೌಲ್ಯಮಾಪನವು ಕೇವಲ ವಿದ್ಯಾರ್ಥಿಯ ಜ್ಞಾನವನ್ನು ಪರೀಕ್ಷಿಸುವುದಲ್ಲ, ಅದು ಅವನ ತಿಳುವಳಿಕೆ, ಕೌಶಲ, ಅಭಿವ್ಯಕ್ತಿಗಳಲ್ಲಿ ಯಾವ ಬದಲಾವಣೆಗಳಾಗಿವೆ ಎನ್ನುವುದನ್ನು ಪರೀಕ್ಷಿಸುವುದೇ ಆಗಿದೆ ಅಂತೇಳಿ ಹೇಳ್ತಾರೆ. ನೆಕ್ಸ್ಟು ಮೌಲ್ಯಮಾಪನದ ಮೂರು ಆಧಾರ ಸ್ತಂಭಗಳು ಅಂತೇಳಿ ಕೇಳಿ ನಿಮಗೆ ಇವುಗಳಲ್ಲಿ ಯಾವುದು ಅಲ್ಲ ಅಂತ ಕೇಳುವಂಥ ಸಂಭವ ಇರುತ್ತೆ. ಯಾವ ರೀತಿ ಅಂದರೆ, ಮೌಲ್ಯಮಾಪನದ ಮೂರು ಆಧಾರ ಸ್ತಂಭಗಳು ಇವು ಕೆಳಗಿನ ಮೂರು ಕೊಟ್ಟು ಇನ್ನೊಂದು ಬೇರೆ ಕೊಟ್ಟು ಇವುಗಳಲ್ಲಿ ಯಾವುದು ಅಲ್ಲ ಅಂತೇಳಿ ಕೇಳುವಂಥ ಸಂಭವ ಇರುತ್ತೆ. ಹಾಗಾದರೆ ಮೌಲ್ಯಮಾಪನದ ಮೂರು ಆಧಾರ ಸ್ತಂಭಗಳು ಯಾವ್ಯಾವ ಅಂತಂದರೆ, ಮೊದಲನೇದಾಗಿ ಉದ್ದೇಶಗಳು, ಎರಡನೇದಾಗಿ ಮೌಲ್ಯಮಾಪನದ ತಂತ್ರಗಳು ಅಂತೇಳಿ ಕರಿತೀವಿ ಅಥವಾ ಮೌಲ್ಯಮಾಪನ ಅಂತ ಹೇಳ್ತೀವಿ. ನೆಕ್ಸ್ಟು ಮೂರನೇದಾಗಿ ಕಲಿಕೆಯ ಅನುಭವಗಳು ಅಂತೇಳಿ ನಾವಿಲ್ಲಿ ಕರಿತೀವಿ ಅನ್ನುವಂಥದ್ದು. ಇವು ಮೌಲ್ಯಮಾಪನದ ಮೂರು ಆಧಾರ ಸ್ತಂಭಗಳಾಗಿರ್ತವೆ. ನೆಕ್ಸ್ಟು ಸಮಾಜ ವಿಜ್ಞಾನದಲ್ಲಿ ಮೌಲ್ಯಮಾಪನ ಮಾಡುವಾಗ ನಾವು ಪರೀಕ್ಷೆಗಳನ್ನು ತೆಗೆದುಕೊಳ್ತೀವಿ, ಮೌಖಿಕ ಪರೀಕ್ಷೆ ಮತ್ತು ಲಿಖಿತ ಪರೀಕ್ಷೆ ಅಂತ ತೆಗೆದುಕೊಳ್ತೀವಿ. ಹಾಗಾದರೆ ಸಮಾಜ ವಿಜ್ಞಾನದಲ್ಲಿ ಪರೀಕ್ಷೆ ಪ್ರಶ್ನೆಗಳ ವಿಧಗಳು ಯಾವ್ಯಾವ ರೀತಿಯಾಗಿರ್ತವೆ ಅನ್ನುವಂಥದ್ದು. ನಾವು ಎರಡು ರೀತಿಯ ಪರೀಕ್ಷೆಯನ್ನು ಮೌಲ್ಯಮಾಪನದಲ್ಲಿ ನಾವು ಕೈಗೊಳ್ತೀವಿ ಅನ್ನುವಂಥದ್ದು. ಮೊದಲನೇದಾಗಿ ಮೌಖಿಕ ಪರೀಕ್ಷೆ, ಎರಡನೇದಾಗಿ ಲಿಖಿತ ಪರೀಕ್ಷೆ ಅನ್ನುವಂಥದ್ದು. ಮೌಖಿಕ ಪರೀಕ್ಷೆ ಹೆಸರು ಹೇಳುತ್ತೆ, ಮೌಖಿಕವಾಗಿ ಬಾಯ್ದೆರೆಯ ಮೂಲಕ ನಾವು ಮಗುವಿಗೆ ಪ್ರಶ್ನೆಗಳನ್ನು ಕೇಳುವುದರ ಮೂಲಕ ಉತ್ತರವನ್ನು ಪಡಿತೀವಿ ಅಥವಾ ಮೌಲ್ಯಮಾಪನ ಮಾಡ್ತೀವಿ ಅನ್ನುವಂಥದ್ದು. ಎರಡನೇದಾಗಿ ಲಿಖಿತ ಪರೀಕ್ಷೆ. ಲಿಖಿತ ಹೆಸರು ಹೇಳುತ್ತೆ, ಬರವಣಿಗೆಯ ಮೂಲಕ ಮೌಲ್ಯಮಾಪನ ಮಾಡುವಂಥದ್ದನ್ನು ನಾವೇನಂತ ಕರಿತೀವಿ, ಲಿಖಿತ ಪರೀಕ್ಷೆ ಅಂತ ಕರಿತೀವಿ. ಆ ಲಿಖಿತ ಪರೀಕ್ಷೆಯಲ್ಲಿ ನಾವು ಮತ್ತೆ ಮೂರು ಪ್ರಕಾರಗಳನ್ನ ನೋಡ್ತೀವಿ. ಮೊದಲನೇದಾಗಿ ವಸ್ತುನಿಷ್ಠ ಮಾದರಿ, ಎರಡನೇದಾಗಿ ಸಂಕ್ಷಿಪ್ತ ಮಾದರಿ, ಮೂರನೇದಾಗಿ ಪ್ರಬಂಧ ಮಾದರಿ ಅನ್ನುವಂಥದ್ದು. ಹಾಗಾದರೆ ಮೌಖಿಕ ಪರೀಕ್ಷೆಯ ಮೂಲಕ ನಮ್ಗೆ ಏನೇನು ಅನುಕೂಲಗಳಾಗ್ತವ ಅನ್ನುವಂಥದ್ದು ನೋಡಿ. ಮೊದಲನೇದಾಗಿ ಮೌಖಿಕ ಪರೀಕ್ಷೆ ವೆಚ್ಚದಾಯಕವಲ್ಲ. ಇವೆಲ್ಲ ಅನುಕೂಲಗಳನ್ನ ಯಾಕೆ ಬರ್ದಿದ್ದೀನಿ ಅಂತಂದರೆ, ಮೌಖಿಕ ಪರೀಕ್ಷೆಯ ಅನುಕೂಲಗಳಲ್ಲಿ ಇವುಗಳಲ್ಲಿ ಯಾವುದು ಅಲ್ಲ ಅಂತೇಳಿ ಕೇಳುವಂತಹ ಸಂಭವ ಇರುತ್ತೆ ನೋಡಿ. ಹಾಗಾಗಿ ಅಥವಾ ಈ ಮೂರು ನಾಲ್ಕು ಅಂಶಗಳನ್ನು ಕೊಟ್ಟು ಇವುಗಳಲ್ಲಿ ಯಾವುದು ವ್ಯತಿರಿಕ್ತವಾಗಿದೆ ಅಂತೇಳಿ ಕೇಳುವಂತಹ ಚಾನ್ಸಸ್ ಇರುತ್ತೆ. ಹಾಗಾಗಿ ಎರಡನೇದಾಗಿ ವಿದ್ಯಾರ್ಥಿಗಳ ಗ್ರಹಿಕಾ ಸಾಮರ್ಥ್ಯವನ್ನು ಸುಲಭವಾಗಿ ಪ್ರಶ್ನಿಸಬಹುದಾಗಿದೆ ಅನ್ನುವಂಥದ್ದು. ನಾವು ಏನು ಮಾಡ್ತೀವಿ, ಡೈರೆಕ್ಟಾಗಿ ಮಗುವಿಗೆ ಪ್ರಶ್ನೆಗಳನ್ನು ಕೇಳುವುದರ ಮೂಲಕ ಗ್ರಹಿಕಾ ಸಾಮರ್ಥ್ಯವನ್ನು ಅಳೆಯಬಹುದು ಅನ್ನುವಂಥದ್ದು. ನೆಕ್ಸ್ಟ್ ಮೂರನೇದಾಗಿ ವಿದ್ಯಾರ್ಥಿಗಳು ಅಂಜಿಕೆ ಬಿಟ್ಟು ನಿರ್ಭಯವಾಗಿ ಮಾತನಾಡಲು ಕಲಿಯುತ್ತಾರೆ ಅನ್ನುವಂಥದ್ದು. ಮಗುವಿಗೆ ಉತ್ತರ ಗೊತ್ತಿತ್ತಂದರೆ ಅಥವಾ ಶಿಕ್ಷಕರ ಮುಂದೆ ಬಾಯ್ದೆರೆಯಾಗಿ ಕೇಳುವಾಗ ಮಗು ಅಂಜಿಕೆ ಭಯ ಬಿಟ್ಟು ಮಾತನಾಡುತ್ತೆ ಅನ್ನುವಂಥದ್ದು. ನೆಕ್ಸ್ಟು ಲಿಖಿತ ಪರೀಕ್ಷೆ ತೆಗೆದುಕೊಳ್ಳಲಾಗದ ಅಂಗವಿಕಲ ವಿದ್ಯಾರ್ಥಿಗಳಿಗೆ ಸೂಕ್ತ ವಿಧಾನ ಆಗಿದೆ ಅನ್ನುವಂಥದ್ದು. ಈ ಅಂಗವಿಕಲ ಮಕ್ಕಳಿಗೆ ಮೌಖಿಕ ಪರೀಕ್ಷೆ ಅನ್ನುವಂಥದ್ದು ಬಹಳ ಉಪಯೋಗಕಾರಿಯಾಗಿದೆ ಅನ್ನುವಂಥದ್ದು. ಎರಡನೆಯ ಪರೀಕ್ಷೆ ಲಿಖಿತ ಪರೀಕ್ಷೆ. ಆ ಲಿಖಿತ ಪರೀಕ್ಷೆಯಲ್ಲಿ ನಾವು ಈಗಾಗಲೇ ಮೂರು ಪ್ರಕಾರಗಳು ನೋಡಿದ್ವಿ. ಒಂದು ವಸ್ತುನಿಷ್ಠ ಮಾದರಿ, ಸಂಕ್ಷಿಪ್ತ ಮಾದರಿ, ಪ್ರಬಂಧ ಮಾದರಿ ಅನ್ನುವಂಥದ್ದು. ಹಾಗಾದರೆ ವಸ್ತುನಿಷ್ಠ ಮಾದರಿ ಅಂದರೆ ಏನು, ವಸ್ತುನಿಷ್ಠ ಮಾದರಿಯಿಂದ ನಮಗೆ ಏನೇನು ಅನುಕೂಲ ಆಗ್ತವೆ ಅನ್ನುವಂಥದ್ದು ನೋಡಿ. ವಸ್ತುನಿಷ್ಠ ಮಾದರಿ ಅಂತಂದರೆ ಇಲ್ಲಿ ಉತ್ತರ ನಿಖರ, ಸಂಕ್ಷಿಪ್ತ ಮತ್ತು ಸ್ಪಷ್ಟವಾಗಿಯೂ ಇರುತ್ತದೆ ಅನ್ನುವಂಥದ್ದು. ಇಲ್ಲಿ ನೋಡಿ, ಬಹು ಆಯ್ಕೆಯ ಪ್ರಶ್ನೆಗಳಾಗಿರ್ಬೋದು, ಹೊಂದಿಸಿ ಬರೆಯರಾಗಿರ್ಬೋದು, ಈ ರೀತಿಯಾಗಿರುವಂಥ ಪ್ರಶ್ನೆಗಳು ಇಲ್ಲಿ ಇರ್ತವೆ ಅನ್ನುವಂಥದ್ದು. ನೆಕ್ಸ್ಟು ಕಲ್ಪನೆ, ಊಹೆ ಮತ್ತು ಕಂಠಪಾಠಕ್ಕೆ ಅವಕಾಶವಿರುವುದಿಲ್ಲ. ಇದರ ಒಂದು ಅನುಕೂಲಗಳು ಏನೇನೆಂದರೆ ಕಲ್ಪನೆ, ಊಹೆ ಮಾಡಲಿಕ್ಕೆ ಮತ್ತು ಕಂಠಪಾಠಕ್ಕೆ ಅವಕಾಶ ಇರುವುದಿಲ್ಲ. ನೆಕ್ಸ್ಟ್ ಮುಂದುವರೆದು ಅನವಶ್ಯಕ ಉತ್ತರ ಬರೆಯುವುದಕ್ಕೆ ಅವಕಾಶವಿಲ್ಲ. ಯಾಕಂತಂದರೆ ಡೈರೆಕ್ಟಾಗಿ ಅಲ್ಲೇ ಉತ್ತರ ಇರುತ್ತೆ. ಈ ವಸ್ತುನಿಷ್ಠದಲ್ಲಿ ಮಗುವಿಗೆ ಅನವಶ್ಯಕ ಹೆಚ್ಚಿನ ಉತ್ತರ ಬರೆಯೋದಕ್ಕೆ ಅವಕಾಶ ಇರುವುದಿಲ್ಲ ಅನ್ನುವಂಥದ್ದು. ನೆಕ್ಸ್ಟು ಮೌಲ್ಯಮಾಪನ ಸಮಂಜಸ ಮತ್ತು ಸ್ಪಷ್ಟವಾಗಿರುತ್ತದೆ. ಮೌಲ್ಯಮಾಪನ ಅನ್ನುವಂಥದ್ದು ಏನಾಗುತ್ತೆ, ಸ್ಪಷ್ಟವಾಗಿ ಕಾಣಿಸುತ್ತೆ ಅನ್ನುವಂಥದ್ದು. ನೆಕ್ಸ್ಟು ವಿದ್ಯಾರ್ಥಿಗಳು ಎಲ್ಲ ಪ್ರಶ್ನೆಗಳನ್ನು ಉತ್ತರಿಸುತ್ತಾರೆ. ಯಾಕಂದರೆ ಬಹು ಆಯ್ಕೆ ಹೆಚ್ಚು ಪ್ರಶ್ನೆಗಳಾಗಿರ್ಬೋದು, ಹೊಂದಿಸಿ ಬರೀ ಈ ರೀತಿಯಾಗಿರುವಂಥ ಪ್ರಶ್ನೆಗಳಿದ್ದಾಗ ಮಗುವಿಗೆ ಕಣ್ಣೆದುರೇ ಆನ್ಸರ್ ಇರುತ್ತೆ ಅಂದಾಗ ಎಲ್ಲ ಪ್ರಶ್ನೆಗೆ ಉತ್ತರಿಸುವಂತಹ ಚಾನ್ಸಸ್ ಹೆಚ್ಚಿರುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಎರಡನೇದಾಗಿ ಸಂಕ್ಷಿಪ್ತ ಮಾದರಿಯ ಪ್ರಶ್ನೆಗಳು ಯಾವ ರೀತಿಯಾಗಿರ್ತವೆ ಅನ್ನುವಂಥದ್ದು. ಇದು ಎಲ್ಲ ಅಧ್ಯಾಯಗಳ ಮೇಲೆ ವ್ಯಾಪಕ ಪ್ರಶ್ನೆಗಳನ್ನು ಕೇಳಲು ಅವಕಾಶ ಕಲ್ಪಿಸುತ್ತದೆ. ಸಂಕ್ಷಿಪ್ತ ಅಂತಂದರೆ ತುಸು ಬರವಣಿಗೆಯ ಒಂದು ಮೊದಲನೇದಾಗಿ ಎಲ್ಲ ಅಧ್ಯಾಯಗಳ ಮೇಲೆ ವ್ಯಾಪಕ ಪ್ರಶ್ನೆಗಳನ್ನು ಕೇಳಲು ಅವಕಾಶ ಕಲ್ಪಿಸುತ್ತದೆ ಅನ್ನುವಂಥದ್ದು. ಎರಡನೇದಾಗಿ ನಿಖರ ಮತ್ತು ನಿರ್ದಿಷ್ಟವಾದ ಪ್ರಶ್ನೆಗಳನ್ನು ಕೇಳಲು ಸಾಧ್ಯವಿದೆ. ಇಲ್ಲಿ ಪ್ರಶ್ನೆಗಳು ಯಾವ ರೀತಿ ಆಗ್ಬೋದು ಅಂತಂದರೆ, ಈ ಕೆಳಗಿನ ಸಂಕ್ಷಿಪ್ತ ಮಾದರಿಯ ಉತ್ತರಗಳನ್ನು ಕೊಟ್ಟು ಇವುಗಳಲ್ಲಿ ಯಾವುದು ವ್ಯತಿರಿಕ್ತವಾಗಿದೆ ಅನ್ನುವಂಥ ಅನುಕೂಲಗಳ ಬಗ್ಗೆ ನಿಮಗೆ ಕೇಳುವಂತಹ ಚಾನ್ಸಸ್ ಇರುತ್ತೆ. ಮೂರನೇದಾಗಿ ಉತ್ತರವು ಸಂಕ್ಷಿಪ್ತವಾಗಿರುವುದರಿಂದ ಮೌಲ್ಯಮಾಪನವು ವಸ್ತುನಿಷ್ಠ ಮತ್ತು ವಿಶ್ವಸನೀಯವಾಗಿರುತ್ತದೆ ಅನ್ನುವಂಥದ್ದು. ಮುಂದುವರೆದು ಪ್ರಶ್ನೆಗಳ ರಚನೆಯು ಈ ವಿಧಾನದಲ್ಲಿ ಸುಲಭವಾಗಿರುತ್ತದೆ. ಪ್ರಶ್ನೆಗಳನ್ನು ಒಂದು ಸುಲಭವಾಗಿ ನಾವು ರಚನೆ ಮಾಡಬಹುದು. ಯಾಕೆ, ಯಾವಾಗ, ಯಾರು, ಏನು ಅನ್ನುವಂಥದ್ದು ಈ ರೀತಿಯಾಗಿರುವಂಥ ಪ್ರಶ್ನೆಗಳು ಹೆಚ್ಚಾಗಿ ಕಂಡುಬರ್ತವೆ. ನೆಕ್ಸ್ಟು ಪರೀಕ್ಷೆಗಳಲ್ಲಿ ಊಹೆ ಮಾಡಿ ಉತ್ತರಿಸಲು ಅವಕಾಶ ಕಡಿಮೆ ಇರುತ್ತದೆ. ನೆಕ್ಸ್ಟ್ ಮುಂದುವರೆದು ಉತ್ತರ ಪತ್ರಿಕೆಗಳನ್ನು ಮೌಲ್ಯಮಾಪನ ಮಾಡುವುದು ಸುಲಭವಾಗಿರುತ್ತೆ. ಯಾಕಂತಂದರೆ ಬಹು ಹೆಚ್ಚು ಒಂದು ಅಂಕದ ಪ್ರಶ್ನೆಗಳಿರುವುದರಿಂದ ನಾವಿಲ್ಲಿ ಬಹುಬೇಗನೆ ಆನ್ಸರ್ಗಳನ್ನು ಚೆಕ್ ಮಾಡ್ಬೋದು ಅನ್ನುವಂಥ, ಉತ್ತರ ಪತ್ರಿಕೆಗಳನ್ನು ಚೆಕ್ ಮಾಡಲಿಕ್ಕೆ ಅವಕಾಶ ಇರುತ್ತೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಪ್ರಬಂಧ ಮಾದರಿ, ಇದ್ರ ಮೇಲೆ ಪ್ರಶ್ನೆ ಆಗಿದೆ ನೋಡಿ. ಈ ರೀತಿಯ ಪ್ರಶ್ನೆಗಳನ್ನು ರಚಿಸುವುದು ಸುಲಭ. ಇಲ್ಲಿ ಯಾವ ರೀತಿ ಪ್ರಶ್ನೆ ಆಗಿತ್ತು ಅಂದರೆ, ವಿದ್ಯಾರ್ಥಿಗಳು ಸ್ವತಂತ್ರವಾಗಿ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಲು ಅವಕಾಶ ಕಲ್ಪಿಸಿದೆ. ಈ ರೀತಿಯಾಗಿ ಇಲ್ಲಿ ಪ್ರಶ್ನೆ ಆಗಿದೆ. ಯಾವ ರೀತಿ ಅಂದರೆ, ಈ ಒಂದು ಮಾದರಿಯ ಪ್ರಶ್ನೆಯಲ್ಲಿ ವಿದ್ಯಾರ್ಥಿಗಳು ಸ್ವತಂತ್ರವಾಗಿ ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಲು ಅವಕಾಶ ಕಲ್ಪಿಸಿದೆ ಅಂತಂದರೆ ಅದು ಪ್ರಬಂಧ ಮಾದರಿ. ನೆಕ್ಸ್ಟ್ ಮುಂದುವರೆದು ಬರವಣಿಗೆಯ ಸಾಮರ್ಥ್ಯವನ್ನು ವಿದ್ಯಾರ್ಥಿಗಳಲ್ಲಿ ಅಭಿವೃದ್ಧಿಪಡಿಸುತ್ತದೆ. ವಿದ್ಯಾರ್ಥಿಗಳು ಗ್ರಹಿಸಿಕೊಂಡಿರುವ ಪೂರ್ಣ ವಿಷಯವನ್ನು ಬರವಣಿಗೆಯ ಮೂಲಕ ಅಭಿವ್ಯಕ್ತಿಪಡಿಸಲು ಅಥವಾ ವ್ಯಕ್ತಪಡಿಸಲು ಅವಕಾಶ ಇದೆ ಅನ್ನುವಂಥದ್ದು. ಇಲ್ಲಿ ನಾವು ಈ ಪ್ರಶ್ನೆಗಳನ್ನು ಸುಲಭವಾಗಿ ರಚನೆ ಮಾಡ್ಬೋದು. ವಿದ್ಯಾರ್ಥಿ ತನಗೆ ತಿಳಿದಂಥ ಎಲ್ಲ ಅಂಶಗಳನ್ನು ತನ್ನ ಇಚ್ಛೆಗನುಗುಣವಾಗಿ ಎಲ್ಲನೂ ಹೊರಹಾಕಲಿಕ್ಕೆ, ಬರವಣಿಗೆ ಮೂಲಕ ಹೊರಹಾಕಲಿಕ್ಕೆ ಈ ಪ್ರಬಂಧ ಮಾದರಿಯ ಪ್ರಶ್ನೆಗಳು ಸಹಕಾರಿ ಆಗ್ತವೆ ಅನ್ನುವಂಥದ್ದು. ನೆಕ್ಸ್ಟು ಕೊನೆಯದಾಗಿ ಘಟಕ ಪರೀಕ್ಷೆ ಅನ್ನುವಂಥದ್ದು. ಘಟಕ ಪರೀಕ್ಷೆ ನಮಗೆ ಯಾಕೆ ಬೇಕು ತರಗತಿಯಲ್ಲಿ ಅನ್ನುವಂಥದ್ದು ನೋಡಿ. ಶಿಕ್ಷಕರು ತರಗತಿಯಲ್ಲಿ ಒಂದು ನಿರ್ದಿಷ್ಟ ಘಟಕವನ್ನು ನಿರ್ದಿಷ್ಟ ಬೋಧನಾ ಉದ್ದೇಶಗಳ ಹಿನ್ನೆಲೆಯಲ್ಲಿ ಬೋಧಿಸಿ ಅನಂತರ ಆ ಘಟಕವನ್ನು ವಿದ್ಯಾರ್ಥಿಗಳು ಎಷ್ಟರ ಮಟ್ಟಿಗೆ ಅರ್ಥ ಮಾಡಿಕೊಂಡಿದ್ದಾರೆ ಎಂದು ತಿಳಿಯಲು ನಡೆಸುವ ಮೌಲ್ಯಮಾಪನವೇ ಘಟಕ ಪರೀಕ್ಷೆಯಾಗಿದೆ ಅನ್ನುವಂಥದ್ದು. ನೋಡಿ, ಒಂದು ಘಟಕದ ನಂತರ ಬೋಧಿಸಿದ ನಂತರ ಶಿಕ್ಷಕರು ಮಕ್ಕಳು ಯಾವ ರೀತಿಯಾಗಿ ಆ ಘಟಕವನ್ನು ಅರ್ಥ ಮಾಡಿಕೊಂಡಿದ್ದಾರೆ ಅನ್ನುವಂಥದ್ದು ಮೌಲ್ಯಮಾಪನ ಮಾಡುವುದರ ಮೂಲಕ ನಾವು ಟೆಸ್ಟ್ಗಳನ್ನು ಕಂಡಕ್ಟ್ ಮಾಡೋದಕ್ಕೆ ನಾವೇನಂತ ಕರಿತೀವಿ, ಘಟಕ ಪರೀಕ್ಷೆ ಅಂತೇಳಿ ಕರಿತೀವಿ ಅನ್ನುವಂಥದ್ದು. ಈ ಘಟಕ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಶಿಕ್ಷಣ ನಿಘಂಟು ಏನೊಂದು ವಾಕ್ಯ ಹೇಳುತ್ತೆ ಅಂದರೆ, ಒಂದು ಕೇಂದ್ರ ಸಮಸ್ಯೆಯ ಸುತ್ತಲೂ ಆವರಿಸತಕ್ಕ ವಿವಿಧ ಕಲಿಕೆಯ ಅನುಭವಗಳನ್ನು, ವಿವಿಧ ಚಟುವಟಿಕೆಗಳನ್ನು ಒಳಗೊಂಡ ಭಾಗವೇ ಘಟಕ ಪರೀಕ್ಷೆಯಾಗಿದೆ ಅನ್ನುವಂಥದ್ದು. ಇದು ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂಥದ್ದು, ಪ್ರಶ್ನೆ ಆಗುತ್ತೆ ಕೂಡ ನೋಡಿ. ನೆಕ್ಸ್ಟ್ ಮುಂದುವರೆದು ಸೋಪಾ ಅನ್ನುವಂಥ ಒಬ್ಬ ವಿದ್ವಾಂಸ ಏನು ಹೇಳ್ತಾನೆ ಘಟಕ ಪರೀಕ್ಷೆಯ ಕುರಿತು, ಏನನ್ನು ಕಲಿತಿದ್ದಾರೆ, ಎಷ್ಟರ ಮಟ್ಟಿಗೆ ಕಲಿತಿದ್ದಾರೆ ಎಂಬುದನ್ನು ಪರೀಕ್ಷಿಸುವ ವಿಧಾನವೇ ಘಟಕ ಪರೀಕ್ಷೆ. ನಾ ಆವಾಗಲೇ ಹೇಳಿದೆ ಏನು, ಒಂದು ನಿರ್ದಿಷ್ಟ ಘಟಕದಲ್ಲಿ ಮಗು ಎಷ್ಟರ ಮಟ್ಟಿಗೆ ಆ ಘಟಕವನ್ನು ಅರ್ಥ ಮಾಡಿಕೊಂಡಿದೆ ಅನ್ನೋದು ತಿಳಿಲಿಕ್ಕೆ ನಾವು ಮೌಲ್ಯಮಾಪನ ಮಾಡ್ತೀವಿ ಅನ್ನುವಂಥದ್ದು ಈ ರೀತಿಯಾಗಿರುತ್ತೆ. ನೆಕ್ಸ್ಟು ಎಬೆಲ್ ಎನ್ನುವಂಥ ಒಬ್ಬ ವಿದ್ವಾಂಸ ಏನು ಹೇಳ್ತಾನಂದರೆ, ಒಂದು ಭಾಗದ ಕಲಿಕೆಯನ್ನು ವಿವಿಧ ಸಾಮರ್ಥ್ಯಗಳನ್ನು ಗುರುತಿಸುವುದೇ ಘಟಕ ಪರೀಕ್ಷೆಯಾಗಿದೆ ಅನ್ನುವಂಥದ್ದು. ಹಾಗಾದರೆ ಘಟಕ ಪರೀಕ್ಷೆಯ ಹಂತಗಳು ಯಾವ್ಯಾವ ಅದಾವ ನೋಡಿ, ಯಾವ ರೀತಿ ಪ್ರಶ್ನೆ ಆಗ್ಬೋದು ಅಂತಂದರೆ, ಘಟಕ ಪರೀಕ್ಷೆಯ ಹಂತಗಳಲ್ಲಿ ಮೂರು ಹಂತಗಳನ್ನು ಕೊಟ್ಟು ಇವುಗಳಲ್ಲಿ ಯಾವುದು ಅಲ್ಲ ಅಂತೇಳಿ ಕೇಳುವಂತಹ ಸಂಭವ ಇರುತ್ತೆ ನೋಡಿ. ಮೊದಲನೇದಾಗಿ ಪೀಠಿಕೆ, ಎರಡನೇದಾಗಿ ಅರ್ಥ, ಮೂರನೇದಾಗಿ ಅನುಕೂಲ, ನಾಲ್ಕನೇದಾಗಿ ಶಿರೋನಾಮೆ ಅನ್ನುವಂಥದ್ದು, ಐದನೇದಾಗಿ ಘಟಕ ಪರೀಕ್ಷೆಯ ಉದ್ದೇಶಗಳು. ಮೊದಲನೇದಾಗಿ ಸಾಮಾನ್ಯ ಉದ್ದೇಶಗಳು, ನಿರ್ದಿಷ್ಟ ಉದ್ದೇಶಗಳು, ನೆಕ್ಸ್ಟು ವಿವಿಧ ಅಂಶಗಳಿಗೆ ಕೊಟ್ಟಿರುವ ಅಂಕ ಪರಿಮಾಣ ಅಂದರೆ 1 ಅಂಕದ, 2 ಅಂಕದ್ದು, 3 ಅಂಕದ ಈ ರೀತಿಯಾಗಿರುವಂತಹ ಪ್ರಶ್ನೆಗಳು. ನೆಕ್ಸ್ಟ್ ಮುಂದುವರೆದು ನೀಲ ನಕಾಶೆ ಅನ್ನುವಂಥದ್ದು, ಬ್ಲೂ ಪ್ರಿಂಟ್ ಅನ್ನುವಂಥದ್ದು ನಾವು ರೆಡಿ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಮುಂದುವರೆದು ಮಾದರಿ ಪ್ರಶ್ನೆ ಪತ್ರಿಕೆ, ಬ್ಲೂ ಪ್ರಿಂಟಿಗೆ ಸಂಬಂಧಪಟ್ಟಂಗೆ ಮಾದರಿ ಪ್ರಶ್ನೆ ಪತ್ರಿಕೆ ರಚಿಸಿ ಮಾಡಬೇಕಾಗುತ್ತೆ. ಮುಂದುವರೆದು ಘಟಕ ಪರೀಕ್ಷೆಯ ನಿರ್ವಹಣೆ, ಆ ಘಟಕ ಪರೀಕ್ಷೆಯನ್ನು ಮಕ್ಕಳಿಗೆ ಕಂಡಕ್ಟ್ ಮಾಡಬೇಕಾಗತ್ತೆ. ನೆಕ್ಸ್ಟು ಅದಾದ ನಂತರ ಮಾದರಿಯ ಉತ್ತರ ಸೂಚಿಯನ್ನು ನಾವಿಲ್ಲಿ ರಚನೆ ಮಾಡಬೇಕಾಗುತ್ತೆ. ಇಷ್ಟು ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಂತಹ ಕೆಲವೊಂದಿಷ್ಟು ಅಂಶಗಳು. ಇವುಗಳ ಮೇಲೆ ಒಂದಂತೂ ಪ್ರಶ್ನೆ ಇದ್ದೇ ಇರುತ್ತೆ ನೋಡಿ. ನನ್ನ ಈ ವಿಡಿಯೋಗಳು ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.